Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಡಿಫ್ರೆಂಟ್ ಆದಂತಹ ವಾಂಗಿಬಾತ್ ಗೊಜ್ಜು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವಾಂಗಿಬಾತ್ ಗೊಜ್ಜಿಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ತೆಗೆದುಕೊಂಡಿದ್ದೀನಿ. ಎರಡು ಪಾಕೆಟನ್ನು ವಾಂಗಿಬಾತ್ ಪುಡಿನ ತೆಗೆದುಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಖಾರದ ಪುಡಿ, ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿನ ನಾನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನಷ್ಟು ಬೆಲ್ಲ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಈಗ ನಾವು ಒಗ್ಗರಣೆಗೆ ಇಂಗ್ರೀಡಿಯೆಂಟ್ಸ್ ನೋಡೋಣ. ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಕಡಲೆಬೇಳೆ, ಇಷ್ಟನ್ನು ನಾನು ತೆಗೆದುಕೊಂಡಿದ್ದೀನಿ. ಐದು ಒಣಮೆಣಸಿನ್ಕಾಯನ್ನು, ಅಂದರೆ ಬ್ಯಾಡಗೆ ಮೆಣಸಿನ್ಕಾಯನ್ನು ನಾವು ತುಂಡು ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಕಾಯಿ ತುರಿನ ನಾನು ಕಾಯಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು ಎಂಟು ಸ್ಪೂನಷ್ಟು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು, ಬದನೆಕಾಯಿ ಚೆನ್ನಾಗಿ ಬಾಡಿಸ್ಬೇಕಾದ್ರೆ ಆಯಿಲ್ ಜಾಸ್ತಿ ಇರಬೇಕಾಗತ್ತೆ. ಅದರಿಂದಾಗಿ ಎಂಟು ಸ್ಪೂನ್ ಆಯಿಲ್ ತೆಗೆದುಕೊಂಡಿದ್ದೀನಿ. ಈಗ ಆಯಿಲ್ ಜೊತೆಗೆ ನಾವು ತೆಗೆದಿಟ್ಕೊಂಡಂತಹ ಒಗ್ಗರಣೆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ನಾವು ಸೇರಿಸೋಣ. ಈಗ ಚೆನ್ನಾಗಿ ಬಾಡಿಸ್ಬೇಕಾಗತ್ತೆ. ಮೂರು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಇಂಗ್ರೀಡಿಯೆಂಟ್ಸ್ ಬಾಡಿದ ಮೇಲೆ ನಾವು ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ನಾವು ತೊಗರಿಕಾಳು ಒಂದು ಅರ್ಧ ಹಿಡಿಯಷ್ಟು ಹಸಿ ತೊಗರಿಕಾಳನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ತೊಗರಿಕಾಳು, ಅಂದರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನಷ್ಟು, ಎರಡೂ ಸೇರಿ ಒಂದು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಈಗ ಒಂದು ಟೊಮೆಟೊ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆದಮೇಲೆ ಬದನೆಕಾಯಿ ಸಣ್ಣ ಸಣ್ಣದಾದಂತಹ ಪೀಸ್ಗಳನ್ನು ಕಟ್ ಮಾಡ್ಕೊಂಡಿರೋದಂಥ ಉದ್ದದ ಬದನೆಕಾಯಿ ಮತ್ತು ಗುಂಡು ಬದನೆಕಾಯಿ ಎರಡನ್ನು ಹಸಿರಾಗಿರೋದನ್ನು ತೆಗೆದುಕೊಂಡಿದ್ದೀನಿ. ಎರಡು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ಬದನೆಕಾಯಿ ಮಾತ್ರ ತುಂಬಾ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ.
ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ನಾವು ಪ್ಲೇಟನ್ನು ಮುಚ್ಚಿ ಹಾಗೆ ಬಿಡೋಣ. ಆವಾಗ ಬದನೆಕಾಯಿ ಚೆನ್ನಾಗಿ ಬೆಂದೋಗುತ್ತೆ. ಒಂದು ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿದರೆ ಸಾಕು. ಹುಣಸೆ ನಸ್ ರಸ ಅಂತಂದರೆ ನೋಡಿ, ಒಂದೆರಡು ಗ್ಲಾಸ್ ನೀರಿಗೆ, ಕಾಫಿ ಗ್ಲಾಸಲ್ಲಿ ಸ್ವಲ್ಪ ದೊಡ್ಡದಾಗಿರುವಂಥ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರಿಗೆ ನಾನು ಹುಣಸೆಹಣ್ಣು ಒಂದು ಗೋಳಿ ಗಾತ್ರ ಹುಣಸೆಹಣ್ಣನ್ನು ರಸ ಮಾಡ್ಕೊಂಡಿದ್ದೀನಿ. ಈಗ ನಾವು ಖಾರದ ಪುಡಿ ಮತ್ತು ವಾಂಗಿಬಾತ್ ಪುಡಿ ಎರಡು ಪಾಕೆಟು, ಅರಿಶಿನ ಎರಡು ಚಿಟಿಕೆ, ಒಂದು ಸ್ಪೂನು ಬೆಲ್ಲ ಇತ್ತಲ್ಲ ಅದೆಲ್ಲ ಸೇರಿಸಿ ನಾವು ಚೆನ್ನಾಗಿ ಕೈ ಆಡಿಸೋಣ. ಈ ರೀತಿ ಕೈ ಆಡಿಸಿದ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ಪುಡಿ ಎರಡೂ ಕೂಡ ಸೇರಿಸಿ ನಾವು ಅದು ಕೂಡ ಚೆನ್ನಾಗಿ ಕೈ ಆಡಿಸೋಣ. ಈಗ ಹುಣಸೆ ರಸ ನಾವು ಅದಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಒಳ್ಳೆ ಘಮ ಬಂದು ಆಯಿಲ್ ಬಿಟ್ಕೊಳ್ಳೋ ತನಕ ಕುದಿಸ್ಬೇಕು. ತಕ್ಕಷ್ಟು ನಾವು ಉಪ್ಪನ್ನು ಸೇರಿಸೋಣ. ನೋಡಿ, ಅದರಲ್ಲಿ ಎರಡು ಸ್ಪೂನು ಪುಡಿ ಉಪ್ಪನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿಲ್ ಬಿಟ್ಕೊಳ್ಳೋ ತನಕ ನಾವು ಆ ರೀತಿ ತಿರುಗಿಸ್ತಾ ಇರಬೇಕಾಗತ್ತೆ. ಒಳ್ಳೆ ಘಮ ಬರ್ತಾಯಿದೆ ಫ್ರೆಂಡ್ಸ್. ಆಗಲೇ ವಾಂಗಿಬಾತ್ ಗೊಜ್ಜು ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಘಮ ಬರ್ತಾಯಿದೆ ಅಂತಂದರೆ ಅಷ್ಟು ಘಮ ಬರ್ತಾಯಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಾವು ಈ ರೀತಿ ವಾಂಗಿಬಾತ್ ಮ ಗೊಜ್ಜನ್ನು ಮಾಡಿಟ್ಕೊಂಡು ನಾವು ಒಂದು ಹದಿನೈದು ದಿನ ಬೇಕಂದ್ರೂ ಕೂಡ ನಾವು ಹಾಗೆ ಇಟ್ಕೊಂಡು ರೈಸ್ ಜೊತೆಗೆ ಕಲಿಸ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಬೂಸ್ಟ್ ಅಂತೂ ಬರೋದೇ ಇಲ್ಲ. ಆಯಿಲ್ ಬಿಟ್ಕೊಳ್ಳೋ ತನಕ ನಾವು ಫ್ರೈ ಮಾಡಬೇಕು ಅಷ್ಟೇ. ಇನ್ನೇನು ಆಯಿಲ್ ಬಿಟ್ಕೊಳ್ಳೋವಂಥ ಟೈಮ್ ಬಂತು. ನಮಗೆ ಎಷ್ಟು ಬೇಕೋ ಅಷ್ಟು ರೈಸ್ಗೆ ನಾವು ಮಿಕ್ಸ್ ಮಾಡ್ಕೋಬೋದು.
ನಾನು ಈಗ ಮಾಡಿರುವಂತಹ ವಾಂಗಿಬಾತ್ ಗೊಜ್ಜು ಬಂದು ಎರಡು ಕೆ ಜಿ ಅಕ್ಕಿಗೆ ನಾನು ಗೊಜ್ಜು ಮಾಡಿರುವಂಥದ್ದಾಗಿದೆ. ಎರಡು ಕೆ ಜಿ ಅಕ್ಕಿ ರೈಸ್ಗೆ ಮಾತ್ರ ಇಷ್ಟು ಗೊಜ್ಜು ಆಗುತ್ತೆ. ನೀವು ಗೊಜ್ಜು ಮಾಡಿಟ್ಕೊಂಡು ನಿಮಗೆ ಎಷ್ಟು ರೈಸು ಬೇಕೋ ಅಷ್ಟಕ್ಕೆ ನೀವು ರುಚಿ ನೋಡಿಕೊಂಡು ಕಲಿಸ್ಕೋಬೋದು ಫ್ರೆಂಡ್ಸ್. ತುಂಬಾ ಅದ್ಭುತವಾದಂತಹ ವಾಂಗಿಬಾತ್ ಬಾತ್ ಗೊಜ್ಜು ರೆಡಿ ಆಯಿತು. ಇನ್ನೇನು ಸ್ಟವನ್ನು ನಾನು ಆರಿಸುವಂಥ ಟೈಮ್ ಬಂತು. ಆಯಿತು friends, thank you, thank you very much.